ಫ್ರಂಟ್ ವ್ಯೂ ಬೇಡ.
ಕೊಡಲ್ಲ, ನೀವು ಕೊಡ್ತೀರಾ?
ಆಯ್ತು, ಮುಗಿಸ್ಕೊಳ್ಳಿ.
ಏನ್ ಬೇಕ್ರಿ ನಿಮ್ಗೆ? ಯಾಕೆ ಯಾಕೆ ಮಾಡಕ್
ಕೆಲಸ ಮಾಡಕ್ ಹೇಳಿ ಸರ್ ಅವರಿಗೆ.
ನೀವು ಯಾರಿಗೆ ಏನ್ ಬೇಕು ನಿಮ್ಗೆ?
ನಿಲ್ಸಿ ನಿಲ್ಸಿ ಫೋಟೋ ತೆಗೆದ್ರೆ ನಾವೇನ್
I P S officer two thousand eighteen civil service exam batch, Mysuru division ಅಲ್ಲಿ ಡಿವಿಷನಲ್ ಕಮರ್ಷಿಯಲ್ ಮ್ಯಾನೇಜರ್ ಹಾಗೂ ಪಬ್ಲಿಕ್ ರಿಲೇಷನ್ಸ್ ಆಫೀಸರ್ ಅಂತ ಇವಾಗ ಇರ್ತಕ್ಕಂಥ ಎಲ್ಲರಿಗೂ ನಾನು ಎಲ್ಲರಿಗೂ ಆ, ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ.
ಬನ್ರಿ.
ದಯವಿಟ್ಟು ಆ, ಎಲ್ಲರೂ ಅಲ್ಲಿ ಹಿಂದೆ ನಿಂತವರು ಸೀಟ್ಗಳ ಮೇಲೆ ಕೂಡಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಮಾನ್ಯ ಸಂಸದರು ಹಾಗೂ ಇತರ ಗಣ್ಯರು ಎಲ್ಲರೂ ಆಗಮಿಸಿದ್ದಾರೆ. ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಹಾಗೆ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರ ಶ್ರೀಮತಿ ಶಾರದಾ.
ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಗಣಪತಿ ಕೈಲಾಸ.
Member of Parliament, Lok Sabha Shri B Y Raghavendra ji, Shrimati Sharada Purna Nayak, Shivamogga, Shri D S Arun, M L C, District Chamber of Commerce. ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ.
ಇವತ್ತು ಇವತ್ತಿನ ದಿವಸ ಅದರಲ್ಲಿ ಮೋಸ್ಟ್ಲಿ ಪ್ಲಾಟ್ಫಾರ್ಮ್ ಒನ್ ಮತ್ತೆ platform two and three full platform shelter ಮಾಡ್ತೀವಿ. ಎರಡನೇದು ಹನ್ನೆರಡು ಮೀಟರ್ ಹೊಸ ಎಫ್ ಒ ಬಿ. ಈ ಎರಡು ಎಫ್ ಒ ಬಿ ಯಾವುದಿದೆಯೋ ಆ ಎಫ್ ಒ ಬಿ ಹಾಗೆ ಇರುತ್ತೆ. ಮತ್ತೆ ಈ ಹೊಸ F O B foot over bridge ಆ ಎರಡು ಪ್ಲಾಟ್ಫಾರ್ಮ್ಗೂ ಕನೆಕ್ಟ್ ಮಾಡಿ ಅದರಲ್ಲಿ ಎಸ್ಕಲೇಟರ್ಸ್ ಮತ್ತು ಲಿಫ್ಟ್ಸು ಪ್ರೊವೈಡ್ ಮಾಡ್ತೀವಿ. ಫೋರ್ ವೀಲರ್ ಪಾರ್ಕಿಂಗ್ಗೆ ಅಡಿಷನಲ್ ಜಾಗ ಮಾಡಿಕೊಡ್ತೀವಿ. ಮತ್ತೆ ಅದರಲ್ಲಿ ಟೂ ವೀಲರ್ ಪಾರ್ಕಿಂಗ್ಗೆ ಕವರ್ಡ್ ಶೆಡ್ ಮಾಡಿ ಕೊಡ್ತೀವಿ. ಯಾಕೆಂದ್ರೆ ಮಳೆಗಾಲದಲ್ಲಿ ಈ ಟೂ ವೀಲರ್ಸ್ ಎಲ್ಲ ನೆಂದೋಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಜನರಿಗೆ. ಪೂರ್ತಿ ಸ್ಟೇಷನ್ ಬಿಲ್ಡಿಂಗ್ ಮುಂದ್ಗಡೆದೆಲ್ಲ ಫಸಾಡ್ ಇಂಪ್ರೂವ್ಮೆಂಟ್ ಮತ್ತೆ ಎಲ್ಲೆಲ್ಲಿ ಪ್ಲಾಟ್ಫಾರ್ಮ್ ಸರ್ಫೇಸ್ ಪ್ರಾಬ್ಲಮ್ ಇದೆಯೋ ಅದು ಮಾಡ್ತೀವಿ. ಶಿವಮೊಗ್ಗದು ಇಂಪಾರ್ಟೆನ್ಸು ಟ್ರೈನ್ ರನ್ನಿಂಗ್ಗೆ ತುಂಬಾನೇ ತುಂಬಾನೇ ಜಾಸ್ತಿ ಡೆವಲಪ್ ಆಗ್ಬಿಡುತ್ತೆ. ಯಾಕಂದ್ರೆ ಅಲ್ಲಿ ಪಿಟ್ ಲೈನ್ ಫೆಸಿಲಿಟಿ ಬರ್ತಾ ಇದೆ. ಪಿಟ್ ಲೈನ್ ಫೆಸಿಲಿಟಿ ಅಂದ್ರೆ ಮೇಂಟೆನೆನ್ಸ್ ಫೆಸಿಲಿಟಿ. ಮೇಂಟೆನೆನ್ಸ್ ಫೆಸಿಲಿಟಿ ಆಗ್ಬಿಟ್ರೆ ಯಾರು ಇಷ್ಟಪಡ್ಲಿ ಬಿಡ್ಲಿ, ಟ್ರೈನ್ ಅಂತೂ ಸ್ಟಾರ್ಟ್ ಆಗೇ ಆಗತ್ತೆ. ಸೊ ಅದು ನಮ್ಮ I should thank our honourable M P, because ಇವ್ರು ಕಷ್ಟಪಟ್ಟಿದ್ರಿಂದ ಅಂಥ ದೊಡ್ಡ ಪ್ರಪೋಸಲ್ ಬಂದಿರೋದು. ಸೊ ಸ್ವಲ್ಪ ಡಿಲೇ ಆಗಿದೆ, ಸ್ವಲ್ಪ ಲ್ಯಾಂಡ್ ಇಶ್ಯೂಸ್ ಬಂದಿದೆ, but within one year I am hopeful ಆ ಪಿಟ್ ಲೈನ್ ಆಗೋದ್ರಿಂದ ನಮಗೆ ಡೈಲಿ ಇನ್ನೂ two to three four trains ಇನ್ನೂ ಡೈಲಿ ಟ್ರೈನ್ ಸ್ಟಾರ್ಟ್ ಮಾಡೋ ಫೆಸಿಲಿಟಿ ಬಂದ್ಬಿಡುತ್ತೆ. ಸೊ ಆ ಥರದ ಅಚೀವ್ಮೆಂಟ್ಸು not only Kote Gangur but Sagara ಮತ್ತೆ ತಾಳಗುಪ್ಪಾಲು ಅಮೃತ್ ಭಾರತ್ ಸ್ಟೇಷನ್ ಅಲ್ಲಿ full platform shelter, station improvements ಆ ಕೆಲಸಗಳು ನಡೀತಾ ಇದೆ. I R M ನೋಡ್ತಾರೆ ಶ್ರೀ ವಿನಾಯಕ್ ನಾಯಕು, ಅಡಿಷನಲ್ ಡಿವಿಷನಲ್ ರೈಲ್ವೆ ಮ್ಯಾನೇಜರ್. ಆಮೇಲೆ ಕಮರ್ಷಿಯಲ್ ಹೆಡ್ ಇದ್ದಾರೆ ಸೀನಿಯರ್ ಡಿವಿಷನಲ್ ಕಮರ್ಷಿಯಲ್ ಮ್ಯಾನೇಜರ್ ಲೋಹಿತೇಶ್ವರ್ ಅಂತ. ಬೇಕು ಆ ಥರದ ಎಲ್ಲ ಫೆಸಿಲಿಟೀಸ್ ನಾವು ಮಾಡ್ಕೊಡಕ್ಕೆ ರೆಡಿಯಾಗಿದ್ದೀವಿ and we will try our best. Once again I thank all of you for giving me this opportunity.
ಜ್ಞಾನೇಂದ್ರಣ್ಣ phone ಮಾಡಿದ್ರು, ಅಲ್ಲಿ ಅಲ್ಲಿ ಗೃಹ ಇಲಾಖೆದು ಒಂದು ಬಿಲ್ಡಿಂಗ್ ಇನಾಗ್ರೇಷನ್ ಇದೆ ಬಾ ಅಂತ. ಇಲ್ಲ ಜ್ಞಾನೇಂದ್ರಣ್ಣ, ಇಲ್ಲಿ ಒಂದು ಟ್ರೈನು ಹೊರಡ್ತಾ ಇದೆ ಚೆನ್ನೈಗೆ, ಹಾಗಾಗಿ ಬರಲ್ಲ. ಅಲ್ಲೋ ಮಾರಾಯ, ಕಳೆದ ಹತ್ತು ವರ್ಷದಿಂದ ರಾಘಣ್ಣ ಆ ತಿಂಗಳಿಗೆ ಒಂದ್ ಟ್ರೈನ್ ಬಿಡ್ತಾನೆ ಇದಾರೆ ಕಣೋ, ಬಾರೋ ಇಲ್ಲಿ, ಅದ್ ನಡೀತಾನೆ ಇರುತ್ತೆ ಇನ್ನ ಅಂತ. ಈ ರೀತಿ ಮನೋಭಾವ ಇರುವಂತಹ ನಮ್ಮ ಎಂ ಪಿ ನಮಗ್ ಸಿಕ್ಕಿರುವಂತದ್ದು ನಮಗೆಲ್ಲರಿಗೂ ಒಂದು ಒಂದು ಶಕ್ತಿ, ಒಂದು ಶಿವಮೊಗ್ಗದ ಒಟ್ಟು ಅಭಿವೃದ್ಧಿಗೆ. ನಮ್ ದೇಶ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಲಿ ದುರ್ಬಲವಾದಂತಹ ದೇಶ ಅಂತ, ದೇ ಪ್ರಪಂಚದಲ್ಲಿ ಫ್ರೆಜೈಲ್ ಫೈವ್ ಅಂತ ಹೇಳ್ತಾ ಇದ್ರು. ಐದು ದೇಶಗಳು ದುರ್ಬಲವಾದಂತಹ ದೇಶ ಅಂತ. ಆ ಆ ಒಂದು ಲೀಸ್ಟ್ ಅಲ್ಲಿ ಭಾರತನೂ ಕೂಡ ಇತ್ತು. ಇವತ್ತು ಇಡೀ ಪ್ರಪಂಚದ ಆರ್ಥಿಕವಾಗಿ ಐದು ಸ್ಥಾನದಲ್ಲಿ ಯಾವ್ದಿದೆ ಅಂದ್ರೆ ಭಾರತ. ಅವಾಗ ಫಂಡ್ ಇರ್ಲಿಲ್ಲ, ಈಗ ಫಂಡ್ ಇದೆ, ಹಾಗಾಗಿ ನಮ್ ಜೊತೆ ಮಾತಾಡ್ತಿದ್ದಾರೆ ಅಂತ. ಅದಕ್ಕೆಲ್ಲ ಕಾರಣ ದೇಶದ ಪ್ರಧಾನಮಂತ್ರಿಗಳು, ಅವರ ಯೋಚನೆಗಳು. ಇವತ್ತು ಕನೆಕ್ಟಿವಿಟಿ, ಒಂದು ರೈಲ್ವೆ ಇರ್ಬೋದು, ರೋಡ್ ಇರ್ಬೋದು, ಏರ್ ಕನೆಕ್ಟಿವಿಟಿ ಇರ್ಬೋದು, ಅದೆಲ್ಲದನ್ನು ಪೂರಕವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ ಲೋಕಸಭಾ ಸದಸ್ಯರು ಕೇವಲ ನಾಲ್ಕು ಟ್ರೈನ್ ಇದ್ದಿದ್ದು ಇವತ್ತು ಹದಿನೆಂಟು ಟ್ರೈನ್ ಶಿವಮೊಗ್ಗದಲ್ಲಿ ಓಡಾಡ್ತಾ ಇದೆ ಅಂದ್ರೆ ಅದಕ್ಕೆ ಮಾನ್ಯ ಬಿ ವೈ ರಾಘವೇಂದ್ರ ಅವ್ರ ಕಾರಣ. ಅವ್ರದ್ದು ಇದೊಂದು ಭಾಗ ಅಲ್ಲ, ನಾನು ಯಾವುದೇ ವಿಭಾಗಕ್ಕೆ ಹೋದ್ರೂ ಅವ್ರದ್ದು ಎಲ್ಲೆಲ್ಲಿ ಕೆಲಸಗಳನ್ನ ಮಾಡಿದ್ರು ಈ ರೈಲ್ವೆ ಸ್ಟೇಷನ್ ಅಲ್ಲಿ ಏನಾಗ್ಬೇಕು, ಇಲ್ಲಿನ ಅಧಿಕಾರಿಗಳಿಗೂ ಗೊತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ರಾಘಣ್ಣನ್ ಗೊತ್ತು ಇಲ್ಲಿ ಏನೇನ್ ಆಗ್ಬೇಕು, ಇನ್ ಐದು ವರ್ಷಕ್ಕೆ ಏನಾಗ್ಬೇಕು, ಇನ್ ಹತ್ತು ವರ್ಷಕ್ಕೆ ಏನಾಗ್ಬೇಕು, ಯಾವ ಯಾವ ಟ್ರೈನ್ ಬರ್ಬೇಕು ಅನ್ನೋಂಥದ್ದನ್ನ ಅದನ್ನ ಅಧ್ಯಯನ ಮಾಡಿ ಮಾಡುವಂತಹ ಶಕ್ತಿ ನಮ್ ರಾಘಣ್ಣನ್ ಸಿಕ್ಕಿದೆ. ಹಾಗಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನ ಹೇಳ್ಬೇಕು. ಯಾಕಂದ್ರೆ ಕೇವಲ ಒಂದೂವರೆ ತಿಂಗಳು ಆಗಿದೆ ಅವ್ರ ಎಲೆಕ್ಷನ್ ಅನ್ನ ಮುಗಿಸಿ, ಎಲೆಕ್ಷನ್ ಅನ್ನ ಮುಗಿಸಿ ಎರಡು ತಿಂಗಳಾದ್ರೂ ರೆಸ್ಟ್ ತಗೊಂಡ್ಲಿಲ್ಲ. ಚುನಾವಣೆ ಮುಗೀತು, ನೋಡೋಣ ಮತ್ತೆ ಚುನಾವಣೆ ಸಂದರ್ಭದಲ್ಲಿ ನಾವೇನಾರ ಮಾಡೋಣ ಅಂತ ಕೂತಿಲ್ಲ. ಯಾವತ್ತು ಗೆದ್ದಿದಾರೋ ಅಲ್ಲಿಂದ ಮತ್ತೆ ಪುಸ್ತಕ ಕೈಯಲ್ಲಿ ಶುರು ಆಯ್ತು. ಎಲ್ಲೆಲ್ಲಿ ಕೆಲಸಗಳು ನಿಂತಿತ್ತೋ ಅದನ್ನ ಮುಂದುವರ್ಸುವಂಥದ್ದು, ಎಲ್ಲೆಲ್ಲಿ ಆಗಬೇಕೋ ಅದನ್ನ ಮಾಡೋ ಅಂಥದ್ದು. ನಾನು ಚೇಂಬರ್ ಆಫ್ ಕಾಮರ್ಸ್ ನ ಪ್ರೆಸಿಡೆಂಟ್ ಆದಾಗ ವಸಂತ್ ಕುಮಾರ್ ಆದ್ಮೇಲೆ ನಾನಾಗಿದ್ದು, ಅವಾಗೆಲ್ಲ ನಾವೊಂದು ಲಿಸ್ಟ್ ಮಾಡ್ಕೊಂಡು ಹೋಗ್ತಿದ್ವಿ ಎಂ ಪಿಗಳ ಹತ್ರ. ಮೂವತ್ತೆಂಟು ಲಿಸ್ಟ್ ಇತ್ತು. ಪ್ರತಿ ವರ್ಷ ನಾನು ಹೊಸದಾಗಿ ಅಧ್ಯಕ್ಷ ಆದ್ರೆ ಇನ್ನೊಂದ್ ನಾಲ್ಕು ಸೇರ್ಸೋದು, ನಲವತ್ತೆರಡು ಆಗೋದು, ಹಂಗೆ ನಲವತ್ತೆಂಟು ಆಗೋದು. ಈಗ ನಾನು ವಸಂತ್ ಕುಮಾರ್ ನಮ್ ಗೋಪಿನಾಥ್ ಅವ್ರು ಕೂತಿದ್ದಾರೆ. ನಮಗೆ ಕೇಳಿದ್ರೆ ಇನ್ನೇನಾಗ್ಬೇಕು ಶಿವಮೊಗ್ಗಕ್ಕೆ ಅಂದ್ರೆ ನಮ್ಮ ಹತ್ರ ಲಿಸ್ಟ್ ಇಲ್ಲ, ಆದ್ರೆ ರಾಘಣ್ಣನ ಹತ್ರ ಲಿಸ್ಟ್ ಇದೆ ಏನಾಗ್ಬೇಕು ಶಿವಮೊಗ್ಗದಲ್ಲಿ ಅಂತ. ಅಂತಹ ಒಬ್ಬ ಅಧ್ಯಯನಶೀಲ, ಒಬ್ಬ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಸರಳವಾಗಿ ಸಿಗುವಂಥದ್ದು, ಪ್ರತಿಯೊಬ್ಬರ ನೋವಿಗೆ, ಸಂಕಷ್ಟಕ್ಕೆ, ಪರಿಹಾರಕ್ಕೆ ಎಲ್ಲದನ್ನು ಕೈ ಎತ್ತಿರುವಂತದ್ದು ನಮ್ ರಾಘಣ್ಣ. ಇವತ್ತು ಟ್ರೈನ್ ಇಲ್ಲಿ ಓಡಾಡ್ತಾ ಇದ್ರೆ ಮುಂದಿನ ದಿವಸ ಶಿವಮೊಗ್ಗದಲ್ಲಿ ವಂದೇ ಭಾರತ್ ತಂದೆ ತರ್ತಾರೆ ಅನ್ನುವಂತ ನಂಬಿಕೆ ಇದೆ. ವಂದೇ ಭಾರತ್ ಮುಖಾಂತರ ನಾವು ಓಡಾಡುವಂತವ್ರು ನೆಮ್ಮದಿಯಾಗಿ ನಾವು ಪ್ರಯಾಣವನ್ನ ಸಾಗಿಸ್ಬೇಕು. ಆ ಸಾಗಿಸೋದಕ್ಕೆ ಇವತ್ತು ನಾವು ನೆಮ್ಮದಿಯಾಗಿ ಹೋಗ್ತೀವಿ, ನಿದ್ದೆ ಮಾಡ್ತೀವಿ, ಮತ್ತೆ ಅಲ್ಲಿಂದ ಬರ್ಬೇಕಾದ್ರೂ ನೆಮ್ಮದಿಯಾಗಿ ಬೆಳಿಗ್ಗೆ ಆಗ್ಲಿಲ್ವಾ ಮಧ್ಯಾಹ್ನ ಹೋಗ್ತೀವಿ, ಮಧ್ಯಾಹ್ನ ಆಗ್ಲಿಲ್ವಾ ಸಂಜೆ ಬರ್ತೀವಿ. ಈ ತರದ ವ್ಯವಸ್ಥೆ ರಾಘಣ್ಣ ನಿಜವಾಗ್ಲೂ ನಮಗೆಲ್ಲರಿಗೂ ಅತ್ಯಂತ, ನಮ್ಮೆಲ್ಲರ ಜೀವನ ಶಿವಮೊಗ್ಗದಲ್ಲಿ ಬೇರೆ ಬೇರೆ ಎಲ್ಲಾ ಲೋಕಸಭಾ ಕ್ಷೇತ್ರದಲ್ಲೂ ನಾವು ನೋಡಿದೀವಿ. ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ, ಮತ್ತೆ ಹೇಳ್ತಾ ಇದ್ರಲ್ಲ ಆ ದುಡ್ಡನ್ನ ಹೆಂಗೆ ನಾವು ಅದನ್ನ ಕೆಲಸ ಮಾಡಿಸ್ಬೇಕು ಅಂತ ಅಧಿಕಾರಿಗಳು ಅಧಿಕಾರಿಗಳು ಇವತ್ತು ಯಾರು ಕೂರಕ್ ಬಿಡೋದಿಲ್ಲ ನಮ್ ರಾಘಣ್ಣ. ಯಾಕೆ ಲೇಟ್ ಆಯ್ತು? ಆರ್ ಒ ಬಿ ಇವತ್ತು are you B ಬಗ್ಗೆ ಯಾರೋ ಹೇಳ್ತಾ ಇದ್ರು, ಅಲ್ಲೊಂದು ವಿದ್ಯಾನಗರ ಒಂದು are you B ಆಗ್ಬೇಕು ಅಂತ. ತಕ್ಷಣ ಅದಕ್ಕೆ ಏನ್ ಮಾಡ್ಬೇಕು, ಪರಿಹಾರ ಅವ್ರ ಹತ್ರ ಇತ್ತು. ಅದನ್ನು ಕೂಡ are you ಬಿನೂ ಕೂಡ ಸದ್ಯದೊಳಗೆ ಮಾಡುವಂತದನ್ನ ರಾಘಣ್ಣ ಮಾಡ್ತಾ ಇದ್ದಾರೆ. ಹಾಗಾಗಿ.
ಇನ್ನು ಮೂವತ್ತೆಂಟು ಪಾಯಿಂಟ್ಗಳಲ್ಲಿ ಹ್ಯಾಂಡ್ ಮಾಡ್ತದ್ದು ಡಿಲೇ ಆಗ್ತದ್ರಿಂದ ಈ ಟೋಟಲ್ ರಸ್ತೆ ನಮಗೆ ಮುಗಿಸಕ್ಕೆ ತಡ ಆಗ್ತದೆ. ಅಂದ್ರೆ ಈ ತಿಂಗಳು ಒಂದ್ ತಿಂಗಳಿಗೆ ಸಮಯವನ್ನು ಕೊಟ್ಟು ಅದನ್ನು ಕೂಡ ಕ್ಲಿಯರ್ ಮಾಡ್ಲಿಕ್ಕೆ ಆಗ್ತಾ ಇದೆ. ನೀವು ಆಶ್ಚರ್ಯ ಪಡ್ತೀರಿ, ನಿಮ್ಮ ರಾಘಣ್ಣ ಚುನಾವಣೆ ಪೂರ್ವದಲ್ಲಿ ಗಡ್ಕರಿ ಅವರು ಇಲ್ಲಿ ಬಂದಾಗ ಒಂದು ಲೀಸ್ಟ್ ಕೊಟ್ಟಿದ್ದೆ, ನಮ್ಮ ಕ್ಷೇತ್ರಕ್ಕೆ ಈ ಕೆಲಸಗಳು ಆಗ್ಬೇಕು ಅಂತ ಹೇಳಿ. ಚುನಾವಣೆ ಆದ್ಮೇಲೆ ಕೇಂದ್ರ ಸರ್ಕಾರ ಒಟ್ಟು ಶಿವಮೊಗ್ಗ ಕರ್ನಾಟಕಕ್ಕೆ ಎಂಟು ಸಾವಿರದ ಇನ್ನೂರು ಕೋಟಿ ಹಣವನ್ನ ಸ್ಯಾಂಕ್ಷನ್ ಮಾಡಿದೆ. ಅದರಲ್ಲಿ ಮೂರು ಸಾವಿರದ ನೂರು ಕೋಟಿ ನಮ್ಮ ಶಿವಮೊಗ್ಗಕ್ಕೆ ಕೊಟ್ಟಿದ್ದಾರೆ ಅಂತ ನಾನು ತುಂಬಾ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಜೊತೆಗೆ ಮೀಟಿಂಗ್ ಮಾಡಿಸಿ ಮುಖ್ಯಮಂತ್ರಿಗಳು ಕರ್ನಾಟಕಕ್ಕೆ ಬಂದು ಇಲ್ಲಿ ಚೀಫ್ ಸೆಕ್ರೆಟರಿಗೆ ಆದೇಶ ಮಾಡಿ ನಮ್ಮ ತುಮಕೂರಿನಿಂದ ಶಿವಮೊಗ್ಗ ನಮ್ಮ ಅಧಿಕಾರಿಗಳ ಶ್ರಮ, ಅದು ನಮ್ಮ ರೈಲ್ವೆ ಇರ್ಬೋದು, ಹೈವೇ ಇರ್ಬೋದು, ಈ ತರ ಡಿ ಪಿ ಆರ್ ಗಳನ್ನು ರೆಡಿ ಮಾಡಿ ಪ್ರಪೋಸಲ್ ಕಳಿಸಿ ಒಳ್ಳೆ ಒಂದು ಟೀಮ್ ಅನ್ನ ಇಟ್ಕೊಂಡು ಫಾಲೋ ಅಪ್ ಮಾಡ್ತಿರೋ ಪ್ರತಿಫಲ ಇವತ್ತು ನಮ್ಮ ಶಿವಮೊಗ್ಗ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇದೆ. ಅದಕ್ಕೆ ಈ ವೇದಿಕೆ ಮುಖಾಂತರ ನಮ್ಮ ರೈಲ್ವೆ ಮತ್ತೆ ಹೈವೇ ಇನ್ನೆಲ್ಲ ಅಧಿಕಾರಿ ಅಧಿಕಾರಿಗಳ ತಂಡಕ್ಕೆ ನಾನು ಒಂದು ಚಪ್ಪಾಳೆ ತಟ್ಟ ಮುಖಾಂತರ ಅವರಿಗೆಲ್ಲ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ನಾನು ವಿನಂತಿಯನ್ನ ನಾನು ಮಾಡ್ಕೊಡ್ತೇನೆ. ಈಗ ತಾನೇ ನಮ್ಮ ಗೌರವಾನ್ವಿತ ಕೊಂಕಣ್ ರೈಲ್ವೆಗೆ ನಮ್ಮ ಶಿವಮೊಗ್ಗವನ್ನ ಲಿಂಕ್ ಮಾಡಬೇಕು ಅಂತ ತುಂಬಾ ಪ್ರಯತ್ನ ಆಗಿತ್ತು, ಆಗಲ್ಲ, ವೆಸ್ಟರ್ನ್ ಘಾಟ್ ಈ ಇಶ್ಯೂಸ್ಗಳೆಲ್ಲ ಇರೋದ್ರಿಂದ ಈಗ ಶಿವಮೊಗ್ಗದಿಂದ ಬೀರೂರು, ಬೀರೂರಿಂದ ಕಡೂರು, ಕಡೂರಿಂದ ಚಿಕ್ಕಮಗಳೂರಿಗೆ ಏನಿದೆ ಅಲ್ಲಿ ಚಿಕ್ಕಮಗಳೂರಿಂದ ಹಾಸನಕ್ಕೆ ಸುಮಾರು ಅರವತ್ತು ಕಿಲೋಮೀಟರ್ ಅಲ್ಲಿ ರೈಲ್ವೆ ಟ್ರ್ಯಾಕ್ ಮಾಡಿಸಿದ್ರೆ ವಸಂತ್ ಕುಮಾರ್ ಅವರೇ, ಅಲ್ಲಿಂದ ಸುಬ್ರಹ್ಮಣ್ಯ, ಸಕಲೇಶ್ಪುರ, ಸುಬ್ರಹ್ಮಣ್ಯ, ಮಂಗಳೂರು ಹಳೆ ರೂಟ್ ಇದೆ. ಅಂದ್ರೆ ಕಮ್ಮಿ ಖರ್ಚಲ್ಲಿ ನಮ್ಮ ಶಿವಮೊಗ್ಗದಿಂದ ಮಂಗಳೂರಿಗೆ ಕೋಸ್ಟಲ್ ಲೈನ್ಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ನೂರಕ್ಕೆ ನೂರು ಅದನ್ನು ಕೂಡ ಬರುವಂತ ಬಜೆಟ್ ಅಲ್ಲಿ ಅದನ್ನ ಸ್ಯಾಂಕ್ಷನ್ ಮಾಡಿಸಿ ಆ ಕೆಲಸ ಶುರು ಮಾಡಿಸಿ ನಮ್ಮ ಶಿವಮೊಗ್ಗದಿಂದ ಮಂಗಳೂರಿಗೆ ಹೋಗಿ ಮೀನ್ ಮೀನ್ಗೆ ತಿಂದ್ಕೊಂಬರಕ್ಕೆ ಏನ್ ಬೇಕು ಅದು ವ್ಯವಸ್ಥೆನೂ ಕೂಡ ನಿಮ್ ರಾಘಣ್ಣ ಮಾಡ್ತಾನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದ್ರೆ ಈ ರೀತಿ ಇವತ್ತು ದೇವರ ದಯೆಯಿಂದ ಕೆಲಸ ಕಾರ್ಯಗಳು ಆಗ್ತಾ ಇದೆ, ಮಾತಾಡ್ತಾ ಇದೆ. ನನಗೆ ವಿಶ್ವಾಸ ಇದೆ, ಇನ್ನೊಂದು ಟೂ ಟು ತ್ರೀ ಮಂತ್ಸ್ ಅಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಸಮಸ್ಯೆ ಆಗಿರೋದು ಬೀರೂರಿಂದ ಶಿವಮೊಗ್ಗ ಡಬ್ಲಿಂಗ್ ಆಗ್ಬೇಕು. ಸಿಂಗಲ್ ಟ್ರ್ಯಾಕ್ ಇದೆ, ಎದುರು ಬದುರು ಟ್ರೈನ್ ಪಾಸ್ ಆಗಲ್ಲ. ಇದನ್ನ ಡಬಲ್ ಟ್ರ್ಯಾಕ್ ಮಾಡಿದಾಗ ಮಾತ್ರ ನಮ್ಗೆ ಇನ್ನೂ ಅರ್ಧ ಗಂಟೆ ಒಂದ್ ಗಂಟೆ ಫಾಸ್ಟ್ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ ರಾಘಣ್ಣ ಎಂ ಪಿ ಆಗಿ ಹತ್ತೇ ದಿನಕ್ಕೆ ನಮ್ಮ ರೈಲ್ವೆ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಆಫೀಸರ್ಸ್ ಬಂದಿದ್ರು, ಮೀಟಿಂಗ್ ಮಾಡಿ ಪ್ರಪೋಸಲ್ ನ ಈಗ ಆಲ್ರೆಡಿ ಡೆಲ್ಲಿಗೆ ಸಬ್ಮಿಟ್ ಮಾಡಾಯ್ತು. ನನಗೆ ವಿಶ್ವಾಸ ಇದೆ, ಇನ್ನೊಂದೆರಡು ತಿಂಗಳೊಳಗೆ ಸಾವಿರದ ಇನ್ನೂರು ಕೋಟಿ ಪ್ರಪೋಸಲ್ ಹೋಗಿದೆ. ಶಿವಮೊಗ್ಗ ಬೀರೂರು ಡಬ್ಲಿಂಗ್ ಕೆಲಸನೂ ಕೂಡ ಟೆಂಡರ್ ಕರೆದು ಶುರು ಮಾಡೋದ್ರ ದಿಕ್ಕಿನಲ್ಲಿ ನಮ್ಮ Chief commercial manager S P ಶಾಸ್ತ್ರಿಗಳ ಒಂದು ಸಹಕಾರದಿಂದ ಆ ಕೆಲಸನೂ ಕೂಡ ಜಾರಿಗೆ ಬರುತ್ತೆ. ಅದಾದ್ಮೇಲೆ ನಮಗೆ ಇರೋದು ಟಾಸ್ಕ್ ಕೋಟೆಗಂಗೂರು ಕೋಚಿಂಗ್ ಡಿಪೋ. ಒಂದು ಟ್ರೈನ್ ಮೂರ್ ಸಾವಿರ ಗಂಟೆ ಓಡಿದ ಮೇಲೆ ಸರ್ವಿಸ್ ಮಾಡಕ್ ಬೇಕು. ನಮ್ಮ ರಾಜ್ಯದಲ್ಲಿ ಇರೋದೇ ನಾಲ್ಕು ಕೋಚಿಂಗ್ ಡಿಪೋ. ಐದನೇ ಡಿಪೋ ನಮ್ಮ ಶಿವಮೊಗ್ಗದಲ್ಲಿ ನಮ್ಮ ರೈತರು ಕೊಟ್ಟಂತ ಕೋಟೆಗಂಗೂರಿನಲ್ಲಿ ಏನ್ ಮಾಡಿಸ್ತಾ ಇದ್ದೀನಿ. ಬರೋ ದಿನದಲ್ಲಿ ರಾಜ್ಯದ ಬೇರೆ ಟ್ರೈನ್ಸ್ ಕೂಡ ಸರ್ವಿಸ್ ಮಾಡ್ಲಿಕ್ಕೆ ಶಿವಮೊಗ್ಗ ಬರಲೇಬೇಕು. ಬಂದಾದ್ಮೇಲೆ ನೀವು ಶಿವಮೊಗ್ಗದ ಬುದ್ಧಿವಂತರು, ನೀವು ಟ್ರೈನ್ ಖಾಲಿ ಕಳ್ಸಲ್ಲ, ಟ್ರೈನ್ ಹತ್ಕೊಂಡೇ ಹೋಗ್ತೀರಿ. ಹಾಗೆ ಎಲ್ಲಾ ದಿಕ್ಕಲ್ಲೂ ಕೂಡ ಟ್ರೈನ್ ಅನ್ನ ಕಳಿಸ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಮೊನ್ನೆ ಶಿವಮೊಗ್ಗ, ಸಾಗರ, ತಾಳಗುಪ್ಪ ಮೂರು ಸ್ಟೇಷನ್ಗೆ ಸುಮಾರು ತೊಂಬತ್ತು ಕೋಟಿ ಖರ್ಚು ಮಾಡಿ ಅಭಿವೃದ್ಧಿ ಆಗ್ತದೆ. ಭದ್ರಾವತಿದು ಕೂಡ ಹೋಮ್ವರ್ಕ್ ಆಗ್ತಾ ಇದೆ ಅಂತ ಈಗ ಆಲ್ರೆಡಿ ಹೇಳಿದ್ದಾರೆ. ವಿಶೇಷವಾಗಿ ನಮ್ಮ ವಯಸ್ಸಾದಂತವರಿಗೆ, ಲಗೇಜ್ ಹೆಚ್ಚಿಗೆ ಇದ್ದಂತವರಿಗೆ ಈ ಎಡಗಡೆಯಿಂದ ಬಲಗಡೆ ಹೋಗೋದು, ಬಲಗಡೆ ಎಡಗಡೆ ಬರೋದು ಆ, ಕಷ್ಟ ಆಗ್ತಾ ಇತ್ತು. ಇದಕ್ಕೆ ಎಕ್ಸಲೇಟರ್ ಅನ್ನ ಅದು ಕೂಡ ಇದರಲ್ಲಿ ಸ್ಯಾಂಕ್ಷನ್ ಮಾಡಿಸಿ ಎರಡು ಓವರ್ ಬ್ರಿಡ್ಜ್ ಬರುತ್ತೆ. ಹಾಗಾಗಿ ನಿಮಗೆ ಮೆಟ್ಲು ಹತ್ತು ಹೋಗುವಂತ ಸಮಸ್ಯೆ ಅದು ಕೂಡ ತಪ್ಪುತ್ತೆ ಅಂತೇಳಿ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ವಿತಿನ್ ಸಿಕ್ಸ್ ಸೆವೆನ್ ಮಂತ್ಸ್ ಅಲ್ಲಿ ಅದು ಕೂಡ ಇಂಪ್ಲಿಮೆಂಟ್ ಆಗುತ್ತೆ. ಮತ್ತೆ ವಿಶೇಷವಾಗಿ ನಮ್ಮ ಶಿವಮೊಗ್ಗ
ಹೌದು ಕರೆಕ್ಟ್, ಈ ಇದು ವರ್ಕ್ ವರ್ಕೌಟ್ ಆಗಲ್ಲ ಶಿವಮೊಗ್ಗಕ್ಕೆ, ಇದು ಆದ್ರೆ ವರ್ಕೌಟ್ ಆಗುತ್ತೆ. ಬರೀ ಶಿವಮೊಗ್ಗದೊಂದೇ ಅಲ್ಲ, ಅವರ ಮನಸ್ಸಲ್ಲಿ ಶಿವಮೊಗ್ಗ ಸುತ್ತಮುತ್ತಲಿರುವಂತ ಹಾವೇರಿದು, ದಾವಣಗೆರೆದು, ಚಿತ್ರದುರ್ಗದ್ದು, ಚಿಕ್ಕಮಗಳೂರು, ಹಾಸನದು ಕೂಡ ಕನೆಕ್ಟಿವಿಟಿ, ಇಲ್ಲಿಂದ ಮಂಗಳೂರಿಗೆ ಏನ್ ಕನೆಕ್ಟಿವಿಟಿ ಮಾಡಬೇಕು ಅನ್ನೋದನ್ನ ಅವತ್ತು ಹೋಮ್ವರ್ಕ್ ಮಾಡ್ತಾ ಇದ್ರು. ಅಂದ್ರೆ ಇಷ್ಟರ ಮಟ್ಟಿಗೆ ಹೋಮ್ವರ್ಕ್ ನಂಗೆ ಬುಕ್ ಹಿಡ್ಕೊಂಡು ಪೇಪರ್ ಹಿಡ್ಕೊಂಡು ಬರ್ಕೊಂತ ಇದ್ರು. ಅಂತ ಒಳ್ಳೆಯ ನಾಯಕರು, ಒಳ್ಳೆಯ ಸಂಸದರು ನಮ್ಗೆ ಸಿಕ್ಕಿರೋದು ಪುಣ್ಯ ಅಂತ ಹೇಳಿ. ಮೊನ್ನೆ ನನಗೆ ಐದೂವರೆ ಕ್ಷೇತ್ರ ಬರೋದ್ರಿಂದ ಮೊನ್ನೆ ಮಂಗಳೂರು ಮಂಗಳೂರಿಗೆ ಹೋಗಿದ್ದೆ. ಮಂಗಳೂರಲ್ಲಿ ನಮ್ಮ ಪಕ್ಷದ ಜಿಲ್ಲಾ ಕಾರ್ಯಕಾರಿಣಿ ಆಗ್ಬೇಕಾದ್ರೆ ಮೂರ್ ಜನ ಎಂ ಎಲ್ ಎಗಳು ಸಿಕ್ಕಿದ್ರು. ಅವ್ರು ಮಾತಾಡ್ತಾ ಇದ್ರು, ಎಂತ ಅನ್ಯಾಯ ಆಗ್ಬಿಡ್ತ್ರಿ, ನಮ್ಮ ರಾಘಣ್ಣವರ ತೂಕ ತೂಕನೇ ತೂಕ, ಅವ್ರಿಗೆ ಒಂದು ಮಂತ್ರಿಗಿರಿ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಹೇಳಿ ಕೂಡ ಅವರು ಉಲ್ಲೇಖ ಮಾಡಿದ್ರು. ನಿಜವಾಗ್ಲೂ ರಾಘಣ್ಣ ನಿಜವಾಗ್ಲೂ ಆ ಮಾತನ್ನ ಹೇಳಿದ್ರು. ಯಾವ ಮಂತ್ರಿಗಿರಿ ಅಂತ ಈ ಸ್ಟೇಜ್ ಅಲ್ಲಿ ಹೇಳಕ್ ಇಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ಈ ಮನುಷ್ಯಂಗೆ ಈ ಈ ಡಿಪಾರ್ಟ್ಮೆಂಟ್ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಹೇಳಿ ಆಗುತ್ತೆ ಅಂತ ಒಳ್ಳೆಯ ಸಂಸದರು ಸಿಕ್ಕಿದ್ದಾರೆ.
ವರುಣನ ಕೃಪಾ ಕಟಾಕ್ಷದಿಂದ ಮಳೆ ಬರುವ ಮುಖಾಂತರ ನಿಜವಾದ ಒಂದು ಆಶೀರ್ವಾದ ಸಿಗ್ತಾ ಇದೆ. ಈ ಕಾರ್ಯಕ್ರಮದಕ್ಕೆ ಯಶಸ್ವಿ ಮಾಡಲಿಕ್ಕೆ ಬಂದಂತ, ಅಭಿವೃದ್ಧಿಗೆ ಯಾವಾಗಲೂ ಕೂಡ ಪ್ರೋತ್ಸಾಹನ ಕೊಡೋಕೆ ಬಂದಂತ ನಮ್ಮ ಕ್ಷೇತ್ರದ ಸಜ್ಜನ ಬಂಧು ಭಗಿನಿಯರಿಗೆ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೆ, ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನ ಮೊದಲಾಗಿ ತಿಳಿಸ್ತೀನಿ. ಹಿಂದೆ ದುಡ್ಡಿದ್ದಿಲ್ಲ, ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ. ಇವತ್ತು ದುಡ್ಡಿದೆ, ಕೆಲಸ ಮಾಡೋದು ಹೇಗೆ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತ ಮಾತಾಡ್ತಾ ಇದ್ರು.
ಅಂದ್ರೆ ಹಿಂದೆ ನೀವು ನಿಮ್ ತಂದೆ ತಾಯಿಂದರು ಟ್ಯಾಕ್ಸ್ ಕಟ್ತಾ ಇದ್ರಿ, ಹಿಂದೆ ಯಾಕೆ ಅಭಿವೃದ್ಧಿ ಕೆಲಸ ಆಗ್ಲಿಲ್ಲ? ಇವತ್ತು ಕೂಡ ಟ್ಯಾಕ್ಸ್ ಕಟ್ತಾ ಇದ್ದೀರಿ, ಇವತ್ತು ಹೇಗೆ ಈ ರೀತಿಯಂತ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ ಅಂತ ತಾವೇ ಯೋಚನೆ ಮಾಡಿದ್ರೆ ಆಯ್ತು. ಗುಡ್ ಗವರ್ನೆನ್ಸ್ ಇದ್ರೆ ಏನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಅನ್ನೋಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವ. ನಿಮ್ ರಾಘಣ್ಣ ಕೇವಲ ಎರಡೇ ವರ್ಷದಲ್ಲಿ ನಮ್ಮ ಶಿವಮೊಗ್ಗ ಟೌನ್ ಅಲ್ಲಿರುವಂತ ಮೂರು ಆರೋಪಿಗಳನ್ನು ಮುಗಿಸುವಂತ ಕೆಲಸವನ್ನು ಮಾಡಿ ಈಗಾಗಲೇ ನಿಮಗೆ ಲೋಕಾರ್ಪಣೆ ಮಾಡಿದ್ದೀನಿ. ನಮ್ಮ ಭದ್ರಾವತಿ ಶಾಪ ಆಗ್ತೀವಿ, ಅದೊಂದು ಇನ್ನೊಂದು ಎರಡು ತಿಂಗಳಲ್ಲಿ ಮುಗಿಸುವಂತ ಕೆಲಸವನ್ನು ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬೆನ್ನೂರು ಸುಮಾರು ಎರಡೂವರೆ ಸಾವಿರ ಕೋಟಿ ಖರ್ಚು ಮಾಡಿ ಒಂದು ಕೆಲಸ ಆಗ್ತಾ ಇದೆ. ಅಲ್ಲಿ ಆದಷ್ಟು ಬೇಗ ಕೆಲಸ ಮುಗೀತು ಅಂದ್ರೆ ನಮ್ಮ ಶಿವಮೊಗ್ಗ ಜಿಲ್ಲೆಯವರಿಗೆ ಮುಂಬೈ ಇರ್ಬೋದು, ಪೂನಾ ಇರ್ಬೋದು, ಅಹಮದಾಬಾದ್ ಇರ್ಬೋದು, ಜೈಪುರ್ ಇರ್ಬೋದು, ದೆಹಲಿ, ಚಂಡೀಗಢ ಇದೆಲ್ಲಕ್ಕೂ ಕೂಡ ಲಿಂಕ್ ಸಿಗುತ್ತೆ ನಮಗೆ. ಮೇನ್ ಟ್ರೈನು ನಮಗೆ ಲಿಂಕ್ ಲಿಂಕೇಜ್ ಸಿಕ್ಕರೆ. ಅದೇ ರೀತಿ ನಮ್ಮ ಭಾರತದ ಪೂರ್ವ ಮತ್ತು ಈಶಾನ್ಯ ಭಾಗಕ್ಕೂ ಕೂಡ ಭುವನೇಶ್ವರ, ಗುವಾಹತಿ ಈ ಕಡೆ ಈ ದಿಕ್ಕಲ್ಲೂ ಕೂಡ ನಮಗೆ ಲಿಂಕ್ ಸಿಗುತ್ತೆ. ಅಂದ್ರೆ ಬರುವಂತ ಇನ್ನು ನಾಲ್ಕೈದು ವರ್ಷದಲ್ಲಿ ಶಿವಮೊಗ್ಗದಿಂದ ಯಾವುದೇ ರಾಜ್ಯಕ್ಕೂ ಕೂಡ ಇಲ್ಲಿಂದ ನೇರವಾದಂತ ಟ್ರೈನ್ಗಳನ್ನ ಬಿಡ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ಇವತ್ತು ಡೆವಲಪ್ಮೆಂಟ್ ಆಗ್ತಾ ಇದೆ. So within two two one one or two years ಮುಗೀತು ಅಂದ್ರೆ ಡಬ್ಲಿಂಗು ಆಗ್ಲಿಕ್ಕೆ ನಮ್ಮೊಂದು ಎರಡು ಮೂರು ವರ್ಷ ಬೇಕಾಗತ್ತೆ. ಇನ್ನೊಂದು ಐದು ವರ್ಷದಲ್ಲಿ ನಮ್ಮ ಶಿವಮೊಗ್ಗ ಹೊಸದಾಗಿ ಮದ್ಮಕ್ಕಳಂತೆ ತಯಾರು ಮಾಡ್ಲಿಕ್ಕೆ ಏನೇನ್ ಬೇಕು ರೆಡ್ಡಿ ಅವರೇ, ಹಂಗೆ ಅಂತ ಇನ್ನೊಂದು ಮದುವೆ ಆಗಂಗಿಲ್ಲ.
ಒಟ್ಟಿಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಕಾರ್ಯಕ್ರಮ ಮುಗಿದ ಬಳಿಕ ಫ್ಲಾಗ್ ಹಾಸ್ಟಿಂಗ್ಗೆ ನಾನು ಎಲ್ಲ ಗಣ್ಯರನ್ನು ಆಹ್ವಾನಿಸ್ತೀನಿ. ಸಹಕಾರ ಕೊಟ್ಟಂತ ಎಲ್ಲ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿ ಈ ಗೌರವಾರ್ಪಣೆ ಆದ ಕೂಡಲೇ ತಕ್ಷಣವೇ ಈ ಟ್ರೈನ್ಗೆ ಹಸಿರು ನಿಶಾನೆ ತೋರಿಸಿ ಚಾಲನೆ.
ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರ ಅಂಕಿಅಂಶ ಸಿಕ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸುಮಾರು ಹತ್ತು ಸಾವಿರದ ಮೂವತ್ತೆಂಟು ಜನ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗಿದ್ದಾರೆ. ಹತ್ತು ಸಾವಿರದ ಮೂವತ್ತೆಂಟು ಜನ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಹನ್ನೊಂದು ಸಾವಿರದ ಏಳ್ನೂರ ಎರಡು ಜನ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗಿದ್ದಾರೆ. ಅದು ಸತ್ತೋಗಿರುವಂತ ಸಂಖ್ಯೆ. ಫೇಟಲ್ ಅಂದ್ರೆ ಅವರಿಗೆ ಯಾವುದೋ ಒಂದು ಪಾರ್ಟ್ ಅನ್ನ ಕಳ್ಕೊಂಡಿರೋದು ಅಥವಾ ಬುದ್ಧಿಮಾಂದ್ಯತೆ ಆಗೋದು, ಈ ತರದ ಸಂಖ್ಯೆ ನೋಡಿದ್ರೆ ಹದಿನೇಳು ಸಾವಿರದ ನೂರ ಹದಿನೇಳು ಜನ. ಗ್ರೀವಿಯಸ್ ಇಂಜುರಿ ಅಂದ್ರೆ ಅವರು ಜೀವನದಲ್ಲಿ ದುಡಿಯೋದಕ್ಕೆ ಕಷ್ಟ ಆಗುವಂತ ಅನ್ನೋ ಒಂದು ಸಂಖ್ಯೆ ಅಂದ್ರೆ ಎಂಟು ಸಾವಿರದ ಏಳ್ನೂರ ಹದಿನಾಲ್ಕು ಜನ. ಇದು ಒಂದು ವರ್ಷದ ಸ್ಟ್ಯಾಟಿಸ್ಟಿಕ್ಸ್. ಯಾಕೆ ಈ ಮಾತನ್ನು ಉಲ್ಲೇಖ ಮಾಡ್ತೀನಿ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಗೆ ಬೈ ರೋಡ್ ಹೋಗ್ಬೇಕು ಅಂತ ಆಪ್ಷನ್ ಸಿಕ್ಕಿ ಟ್ರೈನಲ್ಲಿ ಹೋಗ್ಬೇಕು ಅಂತ ಆಪ್ಷನ್ ಸಿಕ್ಕರೆ ಟ್ರೈನಲ್ಲಿ ನಮಗೆ ಹೋಗುವಂತ ವ್ಯವಸ್ಥೆ ಚೆನ್ನಾಗಿದೆ. ಯಾವ್ದನ್ನ ಪ್ರಿಫರ್ ಮಾಡ್ತೀವಿ? ಟ್ರೈನಲ್ಲಿ. ನೀವು ಟ್ರೈನಲ್ಲಿ ನೋಡುವಂತ ಆಕ್ಸಿಡೆಂಟ್ ನೋಡಿದ್ರೆ ತುಂಬಾ ಕಡಿಮೆ. ಆ ನಿಟ್ಟಿನಲ್ಲಿ ನಿಜವಾಗ್ಲೂ ರಗಣ ಆ ಸ್ಟಾಟಿಸ್ಟಿಕ್ಸ್ ನೋಡಿದ್ರೆ ಆಶ್ಚರ್ಯ ಆಗ್ತದೆ. ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ಲಿ ಎಷ್ಟು ಜನ ತೊಂದರೆ ಆಗ್ತದೆ, ಟ್ರೈನ್ ಅಲ್ಲಿ ಎಷ್ಟು ಸೇಫ್ಟಿ ಇದೆ ಅಂತ.
ಈಗಿನ ನಮ್ಮ P C C M sir ಅವರು ಹೇಳ್ತಾ ಇದ್ರು, ಅಂದ್ರೆ ನಮಗೆ ಮುಂಚೆ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ನಮಗೆ ದುಡ್ಡಿನ ಕೊರತೆ ಆಗ್ತಿತ್ತು. ಈಗ ದುಡ್ಡು ಎಷ್ಟು ಬೇಕಾದ್ರೆ ಅದನ್ನ ಮಾಡಿಸುವಷ್ಟು ನಮಗೆ ಕೆಲಸವನ್ನ ಒಪ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ ಅಂತೇಳಿ. ಅಂದ್ರೆ ಯಾವ್ದು ಸೈನ್ ಅಂದ್ರೆ ನಮ್ಮ ದೇಶದ ಡೆವಲಪ್ಮೆಂಟ್ ನ ಸೈನು. ಆ ಡೆವಲಪ್ಮೆಂಟ್ ಸೈನ್ ಇದೆ ಅಂತಂದ್ರೆ ಅದು ನಮ್ಮ ಸರ್ಕಾರದಿಂದ ಮಾತ್ರ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವಾಗ ಚೆನ್ನೈ ಮತ್ತೆ ಶಿವಮೊಗ್ಗ ಮತ್ತೆ ಚೆನ್ನೈ ಟ್ರೈನ್ ಹೊರಡುತ್ತೆ. ಸುಮಾರು ಸಾವಿರದ ಮುನ್ನೂರ ಐವತ್ತು ಜನನ ಕರ್ಕೊಂಡು ಹೋಗುವಂತ ಕೆಪಾಸಿಟಿ ಇರುವಂತ ಟ್ರೈನ್, ಅಂದ್ರೆ ಆರು ಸ್ಲೀಪರ್ ಕೋಚು, ಒಂದು ಎ ಸಿ, ಎರಡು ಟೂ ಎ ಸಿ ಅರವತ್ತು ಜನ, ಆ ರೀತಿ ನೋಡ್ತಾ ಹೋದ್ರೆ ಸಾವಿರದ ಮುನ್ನೂರ ಐವತ್ತು ಜನ.
ಆಯ್ತು, ಬ್ಲಾಕ್ ಪಾಯಿಂಟ್ ಇಂದ ಪಾಪ ಹೋಮ್ ಮಿನಿಸ್ಟರ್ ಬರ್ಬೇಕಾಗಿತ್ತು, ಫ್ಲೈಟ್ ಲ್ಯಾಂಡಿಂಗ್ ಆಗಿಲ್ಲ, ಶಿವಮೊಗ್ಗ ಬಂದು ವಾಪಸ್ ಇದು ವಿಸಿಬಿಲಿಟಿ ರನ್ವೇ ಕಾಣಲಿಲ್ಲ ಅಂತ.
ವಾಪಸ್ ಬರುತ್ತಾ ಅಂತ.
ಇವಾಗ
ಆ?
ಆಟೋ ಸ್ಟ್ಯಾಂಡ್ ಸರ್, ಎಂ ಪಿ fund ಅಲ್ಲಿ ಆಟೋ ಸ್ಟ್ಯಾಂಡ್ ಫಂಡ್ ಕೊಟ್ಟಿದ್ದೀವಿ. ಇದೆ ಆರಾಮ ಇಲ್ಲೇ ಬರ್ಬೋದು ಇಲ್ಲಿಗೆ.
ನಾವು ಉಲ್ಟಾ ಸ್ಟೇಟ್ ಗೌರ್ಮೆಂಟ್ ದುಡ್ಡು ಕೊಡಲ್ಲ, ನಾವು ಅವರಲ್ಲಿ ಪರ್ಮನೆಂಟ್ ದುಡ್ಡು ತಗೋ ಅಂತ ಕೊಡ್ತಾ ಇದ್ದೀವಿ.
ಅಲ್ಲ, ಮತ್ತೆ ರೇಣುಗುಂಟ ಅದು ರೇಣುಗುಂಟ.